ವಿಡಿಯೋ. ನಮಸ್ತೆ ಕರುನಾಡು, ನಾನು ನಿಮ್ಮ ಪ್ರೀತಿಯ ಉಮಾಶಂಕರ್ RTI ಹಾಗೂ VEagle Eyes TV YouTuber. ನಾನೀಗ ಎಲ್ಲಿ ಬಂದಿದ್ದೀನಿ ನಿಮ್ಗೆ ಗೊತ್ತಾಗಿರ್ಬೇಕು ಅಂತ ಅನ್ಕೊಂಡಿದ್ದೀನಿ. ಇದು ಆನೇಕಲ್ನ ಪ್ರಮುಖ ರಸ್ತೆಯಾದಂಥ ತಳಿ ರಸ್ತೆಯಲ್ಲಿ ಬಂದಿದ್ದೀನಿ. ತಳಿ ರಸ್ತೆ ಇದು ವಾರ್ಡ್ ನಂಬರ್ 4 ಆನೇಕಲ್ ಪುರಸಭಾ ವ್ಯಾಪ್ತಿಗೆ ಬರುವಂತಹ ಈ ಒಂದು ರಸ್ತೆ. ಈ ಒಂದು ರಸ್ತೆಯಲ್ಲಿ ಡ್ರೈನೇಜು ಲೀಕ್ ಆಗಿ ಡೈರೆಕ್ಟ್ ಇದು ಮೈನ್ ರೋಡ್ಗೆ ಬರ್ತಾ ಇದೆ. ನೋಡಿ, ಇಲ್ಲಿ ಎಷ್ಟು ವ್ಯವಸ್ಥೆ ಹದಗೆಟ್ಟಿದೆ ನೋಡಿ, ಎಲ್ಲ ನೋಡ್ತಾ ಇದ್ದೀರಾ ನೋಡಿ. ಇವಾಗಿರೋ ಕಾಯಿಲೆ ಕಸಾಲೆಗಳಲ್ಲಿ ಈ ಬರ್ತಾ ಇರೋ ರೋಗಗಳಲ್ಲಿ ಇವಾಗ ಬರ್ತಾ ಇರೋ ರೋಗ, ಅದರಲ್ಲೂ ಡೆಂಗ್ಯೂ ಫೀವರ್ ಅನ್ನೋದು ಏನಿದೆ, ಇದೊಂದು ಮಹಾಮಾರಿ. ಈ ಥರ ಇದ್ರೆ ಒಂದು ಯಾವ ಥರ ನಮ್ಮ ಮನುಷ್ಯರು ಇಲ್ಲಿ ಜೀವನ ಮಾಡಕ್ ಸಾಧ್ಯ ನೋಡಿ. ಮೂಗು ಮುಚ್ಕೊಂಡು ಓಡಾಡಬೇಕು, ಆ ಥರ ಇದೆ ಪರಿಸ್ಥಿತಿ ಇಲ್ಲಿ. ಮತ್ತೆ ಇಲ್ಲಿ ಜನ ಪ್ರತಿನಿಧಿ ಏನ್ ಮಾಡ್ತಾ ಇದ್ದಾರೆ, ಹಾಗೂ ಪುರಸಭೆ ಏನ್ ಮಾಡ್ತಾ ಇದೆ, ಆಡಳಿತ ಮಂಡಳಿ ಏನ್ ಮಾಡ್ತಾ ಇದೆ, ಹಾಗೂ ಇದು ಸಂಬಂಧಪಟ್ಟ ಇಲಾಖೆಯವರು ಕೂಡಲೇ ಇದನ್ನು ಸರಿಪಡಿಸಬೇಕು. ಇಲ್ಲವಾದಲ್ಲಿ ಸಾರ್ವಜನಿಕರಿಗೆ ಮತ್ತೆ ವೃದ್ಧಾಪ್ಯರಿಗೆ ಆಮೇಲೆ ಓಡಾಡೋರಿಗೆ ಪ್ರತಿಯೊಬ್ಬರಿಗೂ ತೊಂದರೆ ಆಗ್ತಾ ಇದೆ ಅಂದ್ರೆ ಇದರಲ್ಲಿ ಎರಡು ಮಾತಿಲ್ಲ. ಹಾಗಾಗಿ ದಯವಿಟ್ಟು ಇದು ಸಂಬಂಧಪಟ್ಟ ಇಲಾಖೆಯವರು, ಇದು ಸಂಬಂಧಪಟ್ಟ ಅಧಿಕಾರಿಗಳು ದಯವಿಟ್ಟು ಅದನ್ನು ಕೂಡಲೇ ಸರಿಪಡಿಸಿ ಈ ಒಂದು ಸಾರ್ವಜನಿಕರಿಗೆ ಒಂದು ಒಳ್ಳೆಯ ರಸ್ತೆ ಮಾಡಿಕೊಡ್ಬೇಕು ಹಾಗೂ ಈ ಒಂದು ಒಳ್ಳೆಯ ವಾತಾವರಣ ಕೂಡ ಸೃಷ್ಟಿ ಮಾಡಿಕೊಡ್ಬೇಕು. ಅದು ನಿಮ್ಮ ಕೈಯಲ್ಲಿದೆ ಅಂತ ಹೇಳಿ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಹಾಗಾಗಿ ಒಂದು ಜನಾಭಿಪ್ರಾಯ ಏನಿದೆ, ಇಲ್ಲೊಂದು ವಾಹನ ಸವಾರರ ಒಂದು ಅಭಿಪ್ರಾಯ ಏನಿದೆ ಕೇಳೋಣ, ನೋಡೋಣ ಬನ್ನಿ. ಅಮ್ಮ, ನಿಮ್ಮ ಹೆಸರಮ್ಮ?
ಮುನಿಯಮ್ಮ ಅಂತ ಸರ್.
ಏನ್ ತೊಂದರೆ ಆಗಿದೆ ಅಮ್ಮ ನಿಮ್ಗೆ ರೋಡಲ್ಲಿ?
3 ತಿಂಗಳಿಂದ ಸರ್ ನಾವು ಹೋಟ್ಲ್ ಇಟ್ಟಿದ್ದೀರಿ. 3-4 ತಿಂಗಳಿಂದ ಹೇಳಿ ಹೇಳಿ ಸಾಕಾಯ್ತು ಸರ್, ಒಬ್ರು ಕಿವಿಗೆ ಹಾಕೊಂತ ಎಲ್ಲ ಕೌನ್ಸಿಲರ್ಗಳೆಲ್ಲ ಹೇಳಿದೀನಿ, ಪುರಸಭೆಗೆ ಹೇಳಿದ್ದೀರಿ, ಯಾರು ತಲೆ ಹಾಕೊಂತಲ್ಲ ಸರ್.
ಯಾರು ಹೇಳಿದಿರಮ್ಮ ನೀವು?
ಇಲ್ಲಿ ವಾಸನೆ ಕಿರಾಕಾಗ್ದು 3 ತಿಂಗಳಿಂದ 4 ತಿಂಗಳಿಂದ ಬಾತ್ರೂಮ್ ಬಿಟ್ಟು ಹೋಗ್ತಾನೆ ಇದ್ವಿ. ಯಾರು ಹೇಳಿದ್ರು ಕಿವಿಗೆ ಹಾಕೊಂತ ಇಲ್ಲ. ಎಷ್ಟ್ ಹೇಳಿದ್ರು ಅಷ್ಟೇ.
ಮಾಡ್ಕೊಂಡು ಹೋಗ್ತಾ ಇದಾರೆ ಅಷ್ಟೇ.
ಅಲ್ಲಿ ಹೋಟ್ಲ್ ಇದೆ, ಯಾರು ಬರ್ತಾನೆ ಇಲ್ಲ. ಈ ಸರ್ ಏನ್ ಮಾಡೋದು? ಓಟ್ ನಾವ್ ಹೆಂಗ್ ಸರ್ ಜೀವನ ಮಾಡೋದು? ಬಾಡಿಗೆ ಹೆಂಗ್ ಕಟ್ಟೋದು? ಮಕ್ಕಳನ್ನ ಹೆಂಗ್ ಸಾಕೋದು? 4-5 ತಿಂಗಳು
ಕಾಯಿಲೆ ಬಂದ್ರೆ ಹಾಸ್ಪಿಟಲ್ ದುಡ್ಡು ಯಾರು ಕೊಡೋರು?
ವಾಸನೆ ಅಂದ್ರೆ ವಾಸನೆ ಸರ್, ಏನ್ ಮಾಡೋದು ನಾವು? ಈ ತರ ಆದ್ರೆ ಹೆಂಗೆ ಮಾತಾಡೋದು?
ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಬಾಬು ಅಂತ, ನಿಮ್ಗೆ ಗೊತ್ತಲ್ಲ.
ಹೇಳಿ. ಏನ್ ಈ ತೊಂದರೆ ಬಗ್ಗೆ ಮಾತಾಡಿದ್ರ ಬಗ್ಗೆ
ನಾವು ಮಾತಾಡೋದೇನು ಸರ್, ಇವಾಗ ನೀವೇ ನೋಡ್ತಾ ಇದೀರಲ್ಲ.
ಕಾಣಿಸ್ತಾ ಇದೆ ನಮ್ಗೆ. ಆದ್ರೂ ನೀವು ಸಾರ್ವಜನಿಕರು ದಯವಿಟ್ಟು ಇದ್ರ ಬಗ್ಗೆ ಮಾತಾಡ್ಬೇಕು.
ಮಾತಾಡ್ತಾ ಇದ್ದೀರಿ, ಹೇಳ್ತಾನೂ ಇದ್ದೀರಿ, ಯಾರು ಕೇಳ್ತಾ ಇಲ್ಲ.
ಯಾರು ಕಿವಿಗೆ ಹಾಕೊಂತಾರ ಸರ್?
ಬರ್ತಾರೆ, ನೋಡ್ತಾರೆ, ಹೋಗ್ತಾವ್ರ ಅಷ್ಟೇ. ಅವ್ರು ಬಂದು ಇಲ್ಲಿದ್ರೆ
ತಮ್ಮ ಹೆಸರು ಹೇಳಿ.
ಏನ್ ಸರ್, ಯಾವ ಅಲ್ಲ, ಈಗ ಅಧಿಕಾರಿಗಳು ಬಂದು ಇಲ್ಲಿ ವಾಸ ಮಾಡಿದ್ರೆ ಗೊತ್ತಾಗುತ್ತೆ.
ಕನ್ನಡ ಮಾತಾಡಿ. ಹೌದು, ಖಂಡಿತವಾಗ್ಲು.
ಹೌದ್ರಾ?
ಅವ್ರ ಕಷ್ಟ ಅವ್ರಿಗೆ ಗೊತ್ತಾಗ್ಬೇಕು.
ಯಾವ ತರ ಸರ್ ಇಲ್ಲಿರೋದು?
ಇಲ್ಲ, ಓಡಾಡಕ್ಕೂ ಕಷ್ಟ ಆಗುತ್ತೆ.
ರೋಡಲ್ಲಿ ಓಡಾಡೋದಕ್ಕೂ ಆಗ್ತಾ ಇಲ್ಲ ಸರ್.
ಹೌದು,
ಏನ್ ಮಾಡ್ಬೇಕು? ಓಡಾಡೋದಕ್ಕೂ ಆಗ್ತಾ ಇಲ್ಲ ರೋಡಲ್ಲಿ. ಏನ ವಾಸನೆ ಇರಕ್ಕಾಗುತ್ತೆ? ಏನ್ ಮಾಡ್ತೀರಾ? ಯಾವ ತರ ಇಲ್ಲಿ ಜೀವನ ಮಾಡೋದು ಇಲ್ಲಿ ಇರೋ ಜನ ಹೇಳ್ರಿ.
ಬಹಳ ತೊಂದರೆ ಆಗ್ತಾ ಇದೆ, ಕೂಡಲೇ ಸರಿಪಡಿಸಿ ಅಂತ ಹೇಳ್ತಾ ಇದ್ದೀರಾ ನೀವು.
ಹೌದು ಹೌದು ಸರ್, ಹೌದು.
Okay okay, thank you
ಇದನ್ನ ಸರಿಪಡಿಸಿ.
sir.
ನೋಡಿ, ಮಂಜುನಾಥ್ ರೆಡ್ಡಿ ಅಂತ.
ತಮ್ಮ ಹೆಸರು?
ನಾವು ಇದೇ ಏರಿಯಾದಲ್ಲಿ ವಾಸವಾಗಿದ್ದೀವಿ. ಇದು ಸತತವಾಗಿ ಇದು ಮೊದಲನೇ ಬಾರಿ ಅಲ್ಲ, ಪ್ರತಿ ಬಾರಿನೂ ಈ ರೀತಿ ಆದಾಗ್ಲೆಲ್ಲ ಇದೇ ರೀತಿ ಚರಂಡಿ ವ್ಯವಸ್ಥೆಗಳು, ಒಳಚರಂಡಿ ವ್ಯವಸ್ಥೆ, ಕೋಟ್ಯಾಂತರ ರೂಪಾಯಿ ಅನುದಾನಗಳು ತಂದಿದೀವಿ ಅಂತ ಶಾಸಕರು ಹೇಳ್ತಾರೆ. ಬರ್ತಾನೆ ಇದೆ ಅನುದಾನಗಳು. ಎಲ್ಲಾ ಕಡೆ ಏನು ಸಾಂಕ್ರಾಮಿಕ ರೋಗಗಳು ಮತ್ತೆ ಡೆಂಗ್ಯೂ ಬಗ್ಗೆ ಇಷ್ಟೊಂದು ಎಚ್ಚೆತ್ಕೊಳ್ಳಿ ಅಂತಾರೆ.
ಹೌದು,
ಈ ರೀತಿ ಅನೈತಿ ಅದೇನೋ ಹೇಳ್ತಾರಲ್ವಾ, ಆ ರೀತಿಯಾದಂತಹ ಒಂದ್ ರೀತಿ ಕಾಮಗಾರಿಗಳು, ಕಳಪೆ ಕಾಮಗಾರಿ, ಎಲ್ಲಿ ನೋಡಿದ್ರು ಕಳಪೆ ವ್ಯವಸ್ಥೆ. ಈ ರೀತಿಯಾದಂತಹ ವ್ಯವಸ್ಥೆಗಳಲ್ಲಿ ನಾವು ಬದುಕಬೇಕು, ಬದುಕಿ ಜೀವನ ನಡೆಸಬೇಕು. ಇದು ಶುಚಿತ್ವ. ಶುಚಿತ್ವದ ಬಗ್ಗೆ ಇವರು ಎಚ್ಚೆತ್ಕೊಳ್ಬೇಕು. ಏನೋ ಆ ಭಾಗ್ಯ ಈ ಭಾಗ್ಯ ಇನ್ನೊಂದ್ ಭಾಗ್ಯ ಅಂತಾರಲ್ಲ, ನಮ್ಗೆ ಈ ಗಲೀಜು ಭಾಗ್ಯ ತೊಲಗಿಸ್ಲಿ ಫಸ್ಟ್. ನಮ್ಗೆ ಎಲ್ರಿಗೂ ಏನ್ ಭಾಗ್ಯ ಕೊಡ್ತಾರೋ ಬೇಡ, ಈ ಗಲೀಜು ಭಾಗ್ಯದಿಂದ ನಮಗೆ ಮುಕ್ತಿ ಕೊಟ್ರೆ ಅದರಂತ ದೊಡ್ಡ ಮುಕ್ತಿ ಇನ್ನೊಂದಿಲ್ಲ ಅಂತ ಮಾನ್ಯ ಶಾಸಕರಿಗೂ ಮತ್ತು ಈ ಏನು ಈಗ ಸಚಿವರು ಇದ್ದಾರೆ, ಯಾರ ಇದು ಇನ್ಚಾರ್ಜ್ ಸಚಿವರು ಇದ್ದಾರೆ, ಅವ್ರಿಗೂ ಮತ್ತು ಮುಖ್ಯಮಂತ್ರಿಗಳು ಈ ಮುಖೇನ ಎಲ್ಲರೂ ಸಾರ್ವಜನಿಕರ ಪರವಾಗಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಮತ್ತೆ ಈ ವಾರ್ಡ್ನ ಕೌನ್ಸಿಲರ್ ಪ್ರತಿನಿಧಿ ಕೂಡ ಹೇಳ್ತಾ ಇದ್ದಾರೆ.
ವಾರ್ಡ್ ಕೌನ್ಸಿಲರ್ ಯಾರು ಅನ್ನೋದು ಆತನಿಗೆ ವಾರ್ಡ್ ಕೌನ್ಸಿಲರ್ ಅವತ್ತು ಮನೆ ಮುಂದೆ ಆಗಿರೋ ಈ ರೀತಿ ಇರೋಣ.
ತಿರುಗೇ ನೋಡಲ್ಲ ಸರ್,
ರಾಜ್ಯದಲ್ಲಿ ಕಾಂಗ್ರೆಸ್ ಇದೆ, ಮುನ್ಸಿಪಲ್ ಅಲ್ಲಿ ಕಾಂಗ್ರೆಸ್ ಇದೆ.
ಒಬ್ರು ತಿರುಗೇ
ಏನ್ ಮಾಡ್ತಿದ್ದಾರೆ?
ಯಾರು ಇಲ್ಲ.
ಏನ್ ಮಾಡ್ತಿದ್ದಾರೆ? ಏನ್ ನರೇಂದ್ರ ಮೋದಿ ಬಂದ್ ರೆಡಿ ಮಾಡ್ಬೇಕಾಯ್ತದ ಅಥವಾ ರಾಜ್ಯದ ಮುಖ್ಯಮಂತ್ರಿ ಬಂದ್ ರೆಡಿ ಮಾಡ್ಬೇಕಾ? ಶಾಸಕರ ಗಮನಕ್ಕೆ ತರಲ್ವಾ? ಈ ವಾರ್ಡ್ ಕೌನ್ಸಿಲರ್ ಏನ್ ಮಾಡಿದ್ದಾನೆ? ಬದುಕಿದಾನ? ಬದುಕಿದ್ರ ಅಯ್ಯಪ್ಪ ಬಂದ್ ನೋಡ್ಲಿ, ಆತ್ ಮನೆ ಮುಂದೆ ಈ ರೀತಿ ಆಗಿರೋ ಸುಮ್ನೆ ಇರ್ತಿದ್ನ? ಯಾರು ಕೇಳೋರಿಲ್ವಾ? ಸಾರ್ವಜನಿಕರ ಹಿತಾಸಕ್ತಿ ಬಗ್ಗೆ ಯಾರು ಎಚ್ಚೆತ್ಕೊಳ್ಳೋರೇ ಇಲ್ವಾ? ಸಾರ್ವಜನಿಕರ ಶುಚಿತ್ವ ಬೇಡವಾ? ಶುಚಿತ್ವ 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 ಅಂತಾರೆ, ಇದೇನ ಶುಚಿತ್ವ? ಈ ಶುಚಿತ್ವದಲ್ಲಿ ಅನ್ನ ತಿನ್ಕೊಂಡು ಓಡಾಡ್ಬೇಕಾ ನಾವು?
1.5-2 ತಿಂಗಳಿಂದ.
1.5 ತಿಂಗಳೇ, 3 ತಿಂಗಳೇ ಆತ ಬರೋದು.
3 ತಿಂಗಳಿಂದ ಇದೇ ಕಳಪೆ ಕಾಮಗಾರಿ, ಕಳಪೆ ಕಾಮಗಾರಿ, ಕಳಪೆ ಕಾಮಗಾರಿ, ಶುಚಿತ್ವ ಇಲ್ಲ.
ಓಕೆ, ಖಂಡಿತ ಈ ಒಂದು ಲೈವ್ ಚಾನೆಲ್ ನ ದಯವಿಟ್ಟು ನಮ್ಮ ಇವ್ರಿಗೆ ತೋರಿಸ್ತೀರಿ, ಈ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕೂಡಲೇ ಸರಿಪಡಿಸಿ.
ತೋರಿಸಿ ನಿಮ್ಮ ಮಾಧ್ಯಮದವರ ಮುಖಾಂತರ ಆದ್ರೂ.
ವೆಂಕಟ್ ಅಂತ.
ನಿಮ್ಗೆ ಏನಾಗಿದೆ ತೊಂದರೆ ಇಲ್ಲಿ?
ಏನ್ ಸರ್ ತೊಂದ್ರೆ ನೋಡಿ ಸರ್, ನೀವೇ ನೋಡ್ತಾ ಇದ್ದೀರಾ ಕಣ್ಮುಂದೆ.
ನಿಮ್ಮ ಆಟೋ ನಿಂತಿದೆ.
ಸುಮಾರು 1-2 ತಿಂಗಳಿಂದ ಓಡಾಡ್ತಾ ಇದೀನಿ. ಇವತ್ತು ಆಟೋ ಸ್ವಲ್ಪ ಹಳ್ಳಕ್ಕಿಳಿದು ಮೂವ್ ಆಗ್ತಾ ಇಲ್ಲ.
ಹಾ, ಓಕೆ.
ಗಾಡಿಯಲ್ಲಿ ಬೇರೆ ಸೆಲ್ಫ್ ಸ್ಟಾರ್ಟ್ ಇಲ್ಲ.
ಹಾ, ಯಾರನ್ನ ತಳ್ಬೇಕು.
ತಳ್ಳಬೇಕು ತಳ್ಳಬೇಕು,
ಈ ಗಲೀಜು ರೋಡಲ್ಲಿ ಯಾರು ಬರಲ್ಲ.
ಹಿಂದ್ಗಡೆಯಿಂದ ತಳ್ಳಬೇಕು ಅಂದ್ರೆ ಯಾರು ಬರ್ತಾರೆ ಇವಾಗ ತಳ್ಳಕ್ಕೆ? ನಾನು ಒಬ್ಬನ ಕೈಯಲ್ಲಿ ಆಗಲ್ಲ.
1.5-2 ತಿಂಗಳಿಂದ ಇದೇ ಪರಿಸ್ಥಿತಿ ರೋಡಲ್ಲಿ ಹಿಂಗೆ ಓಡಾಡ್ತಾವ್ರೆ ಜನಗಳು. ಆದ್ರೂ ಇವ್ರು ಯಾರು ಪುರಸಭೆಯವರು ಬೇಜವಾಬ್ದಾರಿಯಿಂದ ಕೆಲಸಗಳು ಮಾಡ್ಬಿಟ್ಟು ಒಂದ್ಸಲ ಏನೋ ಕ್ಲೀನ್ ಮಾಡಿಸಿದ್ರು, ಒಂದ್ಸಲ ಕ್ಲೀನ್ ಮಾಡಿಸಿದ್ರು, ಮತ್ತೆ ಅದೇ ಕೆಲಸ ಮಾಡೋ ಕೆಲಸ ಕರೆಕ್ಟಾಗಿ ಮಾಡಿದ್ರೆ ಇವತ್ತಿನ ದಿನ ಈ ತರ ತೊಂದರೆ ಅನುಭವಿಸೋ ಪರಿಸ್ಥಿತಿ ಯಾರಿಗೂ ಇರ್ತಾ ಇರ್ಲಿಲ್ಲ. ಪುರಸಭೆಯಲ್ಲಿ ಅಧ್ಯಕ್ಷ ಇಲ್ಲ ಅಂದ್ಬಿಟ್ಟು ಕೆಲವ್ರು ಹೇಳ್ತಾರೆ, ಅಧ್ಯಕ್ಷ ಇಲ್ಲ ಅದಕ್ಕೆ ಕೆಲಸ ಆಗ್ತಾ ಇಲ್ಲ ಅಂತ. ಅಧ್ಯಕ್ಷ ಇಲ್ದಿರೋ ಖಾತೆಗಳಾಗ್ತಾ ಇದೆಯಾ? ಎಲ್ಲ ಕೆಲಸ ಆಗುತ್ತೆ, ಇದೊಂದ್ ಕೆಲಸ ಆಗ್ತಾ ಇಲ್ಲ, ಅಧ್ಯಕ್ಷ ಇಲ್ಲ ಅಂತಾರೆ. ನಮ್ಮ ವಾರ್ಡ್ ಕೌನ್ಸಿಲರ್ ಪ್ರಕಾಶ್ ಅಣ್ಣವರು, ಅವರು ಸಾಮಾಜಿಕ ಕಳಕಳಿ ಇತ್ತು ಅವ್ರಿಗೂನು, ಅವರು ಇದ್ರ ಬಗ್ಗೆ ಏನು ಗಮನ ಹರಿಸ್ತಾ ಇಲ್ಲ.
ಇತ್ತೀಚಿನ ದಿನಗಳಲ್ಲಿ ಈ ಒಂದು ರೋಡ್ ಆದ್ಮೇಲೆ
ಈ ನಡುವೆ ಅವ್ರಿಗೆ ಗಮನ ಹರಿಸ್ತಾ ಇಲ್ಲ. ಫೋನ್ ಮಾಡಿದ್ರೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಪ್ರಕಾಶ್ ಅಣ್ಣವರು. ಅವ್ರ ವಾರ್ಡೆ ಇದು. 10 ಜನ ಓಡಾಡೋ ಡಬಲ್ ರೋಡ್ ಇದು. ಆನೇಕಲ್ ಟು ತಮಿಳ್ನಾಡಿಗೆ, ಏನೋ ಕರ್ನಾಟಕ ಟು ತಮಿಳ್ನಾಡಿಗೆ ಮೈನ್ ರೋಡ್ ಇದು, ಡಬಲ್ ರೋಡ್. ರೋಡ್ ಹೆಂಗೈತೆ ಒಂದ್ಸಲ ನೋಡ್ರಿ. ಈ ನೀರಲ್ಲಿ ಈ ನಡುವೆ malaria, filaria, dengue, Zika virus ಎಲ್ಲ ವೈರಸ್ಗಳು ಬರ್ತಾ ಇದೆ. ಕ್ಲೀನ್ ಆಗಿರ್ರಿ, ಕ್ಲೀನ್ ಆಗಿರ್ರಿ ಅಂತಾರೆ. ಇದು ಮೈನ್ ರೋಡ್ ಅಲ್ಲೇ ಈ ತರ ಇದ್ರೆ ಕ್ಲೀನ್ ಆಗಿ ಹೆಂಗಿರಕ್ ಸಾಧ್ಯ ಮನೆಗಳಲ್ಲಿ? ಈ ರೋಡಲ್ಲಿ ಪಾಪ ಲಿಂಗಾಯತ್ರದ್ದು 2 ಮನೆ 3 ಮನೆಗಳೈತೆ. ಅವರು ಇದೇ ನೀರಲ್ಲಿ ಓಡಾಡ್ಬೇಕು, ಡೈಲಿ ಇದೇ ನೀರಲ್ಲಿ ಓಡಾಡ್ಬೇಕು.
ಮತ್ತೆ ಸ್ಕೂಲ್ ಮಕ್ಳಿಗೂ ತುಂಬಾ ತೊಂದರೆ ಆಗ್ತಾ ಇದೆ ಸರ್. ನಾವು ಜಾಸ್ತಿ ಎಲ್ಲರೂ ನಮ್ಮ ಹೆಸರು ಪ್ರಕಾಶ್ ಅಂದ್ಬಿಟ್ಟು, ಇದೇ ವಾರ್ಡವರೇ ನಾವು.
ತಮ್ಮ ಹೆಸರು?
ನಾವು ಹೇಳಿ ಹೇಳಿ ಸಾಕಾಯ್ತು. ಬಟ್ ಎಲ್ಲರಿಗೂ ಹೇಳ್ತಾ ಇದೀವಿ, ಇನ್ಫಾರ್ಮೇಶನ್ ಕೊಡ್ತಾ ಇದೀವಿ, ಬಟ್ ಯಾರು ಬಂದು ಇದಕ್ಕೆ ರೆಸ್ಪಾನ್ಸ್ ಮಾಡಿ. ಮೊನ್ನೆ ಶನಿವಾರ ನಾನು ಇದಕ್ಕೆ ನಡ್ಕೊಂಡ್ ಬರ್ತಾ ಇದ್ದೀನಿ, ಒಬ್ಬ ಲಾರಿ ಅವನು ಓವರ್ಟೇಕ್ ಮಾಡಕ್ ಹೋಗಿ ಬಂದು ಸ್ಪೀಡ್ ಬಂದು ಸ್ಕೂಲ್ ಮಕ್ಕಳು ನಡ್ಕೊಂಡು ಹೋಗ್ತಾ ಇದ್ದಾರೆ ಸ್ಕೂಲ್ಗೆ. ಯೂನಿಫಾರ್ಮ್ ಎಲ್ಲ ಎಲ್ಲ ಎಗರಿದೆ ಪಾಪ.
ಬಟ್ಟೆ ಮೇಲೆ ಆಯ್ತು.
ನಾವೇ ತೊಳ್ದಿದ್ವಿ ಸರ್, ಕಣ್ಣಲ್ಲಿ ನಾವೇ ತೊಳ್ದಿ ಅವ್ನು ಬೈತು, ನಿಧಾನಕ್ಕೆ ಹೋಗಪ್ಪ, ಇಲ್ಲಿ ಗೊತ್ತು ನೀರು ಹಳ್ಳ ಬಿದ್ದಿದೆ ಅಂತ ಹೇಳಿದ್ದೀವಿ. ಬಟ್ ಯಾರು ಆಕ್ಷನ್ ತಗೊಂತ ಇಲ್ಲ. ಮೊನ್ನೆ ಹೇಳಿದ್ರೆ ಯಾರಿಗೊಬ್ರು ಫೋನ್ ಮಾಡಿಸಿ ಕೆಬಿ ಅವ್ರ ಪ್ರಾಬ್ಲಮ್ ಅಂತ ಹೇಳ್ತಾರೆ, ಇನ್ನೊಬ್ರು ಕೇಳಿದ್ರೆ ರೋಡ್ ಅವ್ರ ಪ್ರಾಬ್ಲಮ್ ಅಂತಾರೆ. ಇದಕ್ಕೆ ಯಾರು ರೆಸ್ಪಾನ್ಸಿಬಲ್ ಸರ್? ಇಲ್ಲಿ ಮುನ್ಸಿಪಲ್ ತಗೊಂತಾರೆ, ಯಾರೋ ಒಬ್ರು ತಗೊಳ್ಳಿ. ಬಟ್ ಸ್ಕೂಲ್ ಮಕ್ಳಿಗೆ ಓಡಾಡಕ ಪಾಪ ಆಟೋರೆಲ್ಲ ಸರ್ ಹೋಯ್ತು, ಆಟೋದಲ್ಲಿ ಹೋಗ್ತಾರೆ. ಪಾಪ ಹಳ್ಳಿಯಿಂದ ಬರ್ತಾರೆ, ಸುಮಾರು ಒಂದ್ 3-4 ಕಿಲೋಮೀಟರ್, ಸುಮಾರು ಒಂದ್ 5-6 ಹಳ್ಳಿಯವ್ರು ನಡ್ಕೊಂಡ್ ಬರ್ತಾರೆ ಸರ್. ಸ್ಕೂಲಿಂದ ನಡ್ಕೊಂಡ್ ಬರ್ತಾ ಇರ್ತಾರೆ.
ನಡ್ಕೊಂಡು ಹೋಗೋರು ಹೆಂಗೆ?
ಅವ್ರು ಏಕ್ದಮ್ ಸ್ಪೀಡ್ ಬರ್ತಾ ಇರ್ತಾರೆ, ಗಾಡಿ ಅವ್ರು ಎಗರ್ಸ್ಕೊಂಡು ಹೋಗ್ಬಿಡ್ತಾರೆ. ಅವ್ರಿಗೂ ಗೊತ್ತಿರಲ್ಲ ನೀರು ಇದೆ ಅನ್ಬಿಟ್ಟು. ಬಟ್ ಕೆಲವರು ಡೈಲಿ ಓಡೋರು ಗೊತ್ತಿರುತ್ತೆ, ಕೆಲವ್ರು ಗೊತ್ತಿರಲ್ಲ. ಇದರಿಂದ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ ಸರ್. ಇದ್ರ ಬಗ್ಗೆ ಬೇಗ ಆಕ್ಷನ್ ತಗೊಂಡು ಇದಕ್ಕೇನೋ ನಾವು ಕಾರ್ಯರೂಪ ತರಬೇಕಂತ ನಿಮ್ಮ ಹತ್ರ ನಾವು ಸಹಕರಿಸ್ತಾ ಇದೀವಿ ಸರ್. ದಯಮಾಡಿ ಎಲ್ಲರೂ ಇದಕ್ಕೆ ಸಹಕರಿಸಿ ಇದಕ್ಕೊಂದು ಕಾರ್ಯರೂಪ ತಂದು ನಮ್ಮ ಆನೇಕಲ್ನ ಸ್ವಲ್ಪ ಇದನ್ನ ತಳಿ ರೋಡ್ನ ರೆಡಿ ಮಾಡಿ ಸರ್, ಶುಚಿತ್ವಗೊಳಿಸ್ಕೋಬೇಕು ಸರ್.
ಶುಚಿತ್ವ ಕಾಪಾಡದಂತ ಆಗ್ಬೋದು.
ಓಕೆ, ಇವಾಗ ಇವರದ ಒಂದು ಮನದಾಳದ ಮಾತು ಕೇಳಿದಿರಲ್ಲ ವೀಕ್ಷಕರೇ, ನೋಡಿ ಎಷ್ಟು ಕಷ್ಟ ಇದೆ ನೋಡಿ. ಇವಾಗ ಆಟೋ ಬಂದು ನಿಂತಿದೆ, ಇವಾಗ ತಳ್ಳೋರು ಯಾರು ಬಂದು ನೋಡಿ, ಅಲ್ಲೆಲ್ಲ ನೀರಿದೆ, ಯಾರು ತಳ್ತಾರೆ ಇವಾಗ ಅದನ್ನೆಲ್ಲ ಬಂದು?
ಇವಾಗ ನೀವೇ ನೋಡಿದ್ರಲ್ಲ ಸರ್, ತುಂಬಾ ಗಾಡಿಗಳೆಲ್ಲ ಟ್ರಾಫಿಕ್ ಇದೆ, ಎಷ್ಟು ಗಾಡಿಗಳು ನಿಂತಿದೆ ನೋಡಿ ಸರ್.
ಬಹಳ ತೊಂದರೆ ಆಗ್ತಾ ಇದೆ. ಹಾಗಾಗಿ ಸಂಬಂಧಪಟ್ಟ ಇಲಾಖೆಯವರು, ಅಧಿಕಾರಿಗಳು ಕೂಡಲೇ ಇದೊಂದು ರಸ್ತೆನ ಮತ್ತೆ ಇದ್ ಮಾಡ್ಬೇಕು, ಏನ್ ಹೇಳಿ,
ಈಗ ಆ ಗಾಡಿ ಊದ್ಕೊಂಡಿದೆ. ನಾವು ಇಲ್ಲಿ ನೋಡಿ ಸರ್, ನೋಡಿ ಸರ್, ನೋಡಿ.
ಡಾಂಬರೀಕರಣ ಪಕ್ಕ ಮಾಡಿಸ್ಲೇಬೇಕು.
ಡಾಂಬರೀಕರಣ ಒಂದು ಮಾಡ್ಬೇಕು. ಹಾಗಾಗಿ
ಡ್ರೈನೇಜ್ UGD connection ಸರಿ ಇಲ್ಲ.
UGD collection ಸರಿಗಿಲ್ಲ ಅಂತ ಇಲ್ಲ ಸಾರ್ವಜನಿಕರು ಹೇಳ್ತಾ ಇದ್ದಾರೆ.
UGD connection ಸರಿ ಇಲ್ಲ.
ದಯವಿಟ್ಟು ಕೂಡಲೇ ಇದು ಸಂಬಂಧಪಟ್ಟ ಅಧಿಕಾರಿಗಳು ಈ ಒಂದು ರಸ್ತೆನ ಸರಿಪಡಿಸ್ಬೇಕು ಅಂತ ಹೇಳಿ ನಮ್ಮ VEagle Eyes TV ಕಡೆಯಿಂದ ಒಂದು ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀರಿ.